ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷನ ತಿರ್ಗಾ 2028ನೇ ಚುನಾವಣೆಯ ಯಾವ ರೀತಿ ಆಗ್ಬೇಕಂತ ನಮ್ಮ ರಾಜ್ಯಾಧ್ಯಕ್ಷರು DK Shivakumar Saheb ಒಂದು ಕಡೆ ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರೋ ವಿಚಾರ, ಇವತ್ತು ಇಡೀ ದೇಶದಲ್ಲಿ ವೋಟ್ ಚೋರಿ ಬಗ್ಗೆ ಒಂದು ದೊಡ್ಡ ಸಂಚಲನ ಮೂಡಿಸಿದ್ದಾರೆ ನಮ್ಮ ರಾಹುಲ್ ಗಾಂಧಿ ಅವರು. 15 ದಿವಸ ಬಿಹಾರಲ್ಲಿ ಒಂದು ರ್ಯಾಲಿ ಮಾಡಿದ್ರು. ವೋಟ್ ಚೋರಿ ಬಗ್ಗೆ ಇವತ್ತು ನಾವು ಮಾತಾಡ್ಬೇಕಂದ್ರೆ ಯಲಹಂಕ ಕ್ಷೇತ್ರದಲ್ಲೇ ಕೇಶವರಾಜಣ್ಣ ಅವರು ಸುಮಾರು 75,000 ಮತವನ್ನು ತಗೊಂಡಿದ್ದಾರೆ. 77,000 ಮತ ತಗೊಂಡಿದ್ದಾರೆ. ಅವ್ರಿಗೂ ಬಿಜೆಪಿಗೆ ಅಂತರ 40,000, 40,000, 30,000. ನನಗನ್ಸುತ್ತೆ ಈ ಭಾಗದಲ್ಲಿ ಸುಮಾರು ಒಂದು 70,000 ಫೇಕ್ ವೋಟ್ಸ್ ಇದೆ. 70,000 ಫೇಕ್ ವೋಟ್ನ ನಾವು ತೆಗೆದು ಬಿಟ್ರೆ ಇವತ್ತು ನಮಗೆ ಶಾಸಕರು ರಾಜಣ್ಣ ಆಗ್ತಾರೆ. ಇದು ಇನ್ನು 2028 ಗುರಿ ರಾಜಣ್ಣ ಶಾಸಕರಾಗ್ಬೇಕಂತ ನಾವೆಲ್ಲ ಏನ್ ಮಾಡ್ಬೇಕಂತ ಒಂದು ಚಿಂತನೆ. DK Shivakumar ಸಾಹೇಬರು ಮತ್ತೆ ಇತ್ತೀಚೆಗೆ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸುರ್ಜೇವಾಲಾ ಅವರು, ದಯವಿಟ್ಟು ನೋಡ್ರಪ್ಪ ಇಲ್ಲಿ, ಹಲೋ
ಮಾತಾಡ್ಬೇಡ್ರಪ್ಪ.
ಮಾತಾಡಬೇಡಿ ಅಂದ್ರೆ ನಾವು ಮುಗಿಸ್ಬಿಟ್ಟು ಹೋಗ್ತೀವಿ, ನನಗೇನು ಇದ್ದಿಲ್ಲ. ಸುರ್ಜೇವಾಲಾ ಅವರು ಮತ್ತೆ ಇತ್ತೀಚೆಗೆ ನಮಗೆ ಒಂದು ಸಭೆ ಕರೆದಿದ್ರು. ಮಿಷನ್ BBMP ಅಂತ ನಮಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ರಚನೆ ಆಗ್ತಾ ಇದೆ ನಾಡಿದ್ದು 2ನೇ ತಾರೀಕಿಂದ. ಆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಒಳಗಡೆ 5 ಕಾರ್ಪೊರೇಷನ್ ಮಾಡಿ ಜನವರಿಯಲ್ಲಿ ಇಲ್ಲರ ಫೆಬ್ರವರಿಯಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಆಗತ್ತೆ. ಉಪಮುಖ್ಯಮಂತ್ರಿಗಳು ಇವತ್ತು ಏನ್ ಹೇಳಿದಾರೆ ಅಂದ್ರೆ, ಇರ್ತಕ್ಕಂಥ 198 ವಾರ್ಡ್ನ 5 ಕಾರ್ಪೊರೇಷನ್ ಮಾಡಿ ನಾವು ಚುನಾವಣೆ ಮಾಡ್ಬಿಡ್ತೀವಿ.
450 450.
ಒಂದು ಕಾರ್ಪೊರೇಷನ್ ಕನಿಷ್ಠ 50 ವಾರ್ಡಿಂದ 125 ವಾರ್ಡ್ ಅಂತ ನಿಗದಿ ಆಗಿದೆ. ಅದು ಒಂದೇ 100 ಆಗಕ್ಕಾಗಲ್ಲ, 50 ಆಗಕ್ಕಾಗಲ್ಲ.
110 ವಾರ್ಡ್.
ಈಗ ಆಲ್ರೆಡಿ 5 ಕಾರ್ಪೊರೇಷನ್ ಮಾಡಿದ್ದೀವಿ. ಡಿಲಿಮಿಟೇಷನ್ ಕಮಿಷನ್ನು 2ನೇ ತಾರೀಕು ನಂತರ ರಚನೆ ಆಗುತ್ತೆ. ಅದಾದ ನಂತರ ಡಿಲಿಮಿಟೇಷನ್ ಆಗುತ್ತೆ. ಸುಮಾರು 500 ಜನಕ್ಕೆ ಅವಕಾಶ ಸಿಕ್ಕತ್ತೆ ಈ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ. ಮುಂದಿನ ದಿವಸದಲ್ಲಿ DK Shivakumar Saheb ಹೇಳ್ದಂಗೆ ಸಾಕಷ್ಟು ಏರಿಯಾಗಳನ್ನ ಸೇರ್ಪಡೆ ಆಗ್ತದೆ, ಅದ್ರಲ್ಲಿ Dasanapura ಸೇರ್ಪಡೆ ಆಗ್ಬೋದು. ಯಲಹಂಕ ಕ್ಷೇತ್ರ ಇವತ್ತು ನಾವು 28 ಕ್ಷೇತ್ರದಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇದೆ. ಅದೇ ರೀತಿ ಬ್ಯಾಟರಾಯನಪುರ, ದಾಸರಹಳ್ಳಿ ಯಾವ್ದ್ಯಾವ್ದು ZP, TP, ನಗರ ಪಾಲಿಕೆ ಎಲ್ಲ ಇವೆ, ಅದೆಲ್ಲಾನು ಬೆಂಗಳೂರು ಮಹಾನಗರ ಪಾಲಿಕೆ ಮುಂದಿನ ದಿವಸದಲ್ಲಿ ಸೇರ್ಪಡೆ ಆಗ್ತದಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಇಲ್ಲಾಂದ್ರೂ ಸಹ ಕಾರ್ಪೊರೇಷನ್ ಚುನಾವಣೆ ಆದ ನಂತರ ZP, TP ಚುನಾವಣೆ ಆಗೋದು ಖಚಿತ. ಈಗ ನಾವು ಏನ್ ಮಾಡಬೇಕು? BLA 1 ಅಂತ ನಾವು ಆಲ್ರೆಡಿ ನೇಮಕ ಮಾಡಿದ್ದೇವೆ. ಯಲಹಂಕ ಕ್ಷೇತ್ರದಲ್ಲಿ ಸುಮಾರು 411 ಬೂತ್ ಅವೆ. ಅದೇ ಮಂಜುನಾಥ್ ಅವರು ಹೇಳ್ತಿದ್ರು, ಸುಮಾರು ಜನ ಸಭೆಗಳಲ್ಲಿ ಬರೋದು ಕೂತ್ಕೊಳ್ಳೋದು ಸುಮ್ಮನೆ, ನಮ್ಗೇನ್ ಮಾಡಿದ್ರು MLA ಹಂಗ್ ಮಾಡ್ದ, ನಮ್ಗೆಲ್ಲ ಸಮಸ್ಯೆ ಆಗ್ತಾ ಇದೆ. ಅವನು ಯಾವ್ದು ಸಮಸ್ಯೆ ಆಗ್ಲೇ ಇಲ್ಲ, ಮಾತಾಡೋನ್ಗೆ ಏನು ಸಮಸ್ಯೆ ಆಗಿಲ್ಲ. ಯಾಕಂದ್ರೆ ಅವನು ರಾತ್ರಿ ಹೊತ್ತು MLA ಮನೇಲಿ ಇರ್ತಾನ. ಅವನು ಸುಮ್ಮನೆ ಇಲ್ಲಿ ಬೇರೆಯವ್ರಿಗೆ ಎತ್ಕೊಡೋದು, ನಿನಗೇನಾಯ್ತು ನಿನಗೇನಾಯ್ತು, ಯಾರಿಗೂ ಏನ್ ಆಗೋದ್ ಬೇಕಾಗಿಲ್ಲ. ಇವತ್ತು ನೀವು ಎಷ್ಟು ಜನ ಇಲ್ಲಿ ಕೂತಿದ್ದೀರಾ, ಬೇಕಾದ್ರೆ ಕೇಶವರಾಜನ್ ಅವ್ರು ಒಪ್ಪಿಗೆ ಕೊಡ್ಲಿ, ಎಲ್ಲಾರ್ಗೂ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಒಂದು ಸ್ಥಾನ ಕೊಡಕ್ಕೆ ತಯಾರಿದ್ದೇನೆ. ಇಡೀ Dasanapura ಏನು ಲಕ್ಷ್ಮಣ್ ಮೂರ್ತಿ ಅವರು ಒಂದು 6-7 ಜನಕ್ಕೆ ನಮ್ಮ ಜಿಲ್ಲಾ ಕಮಿಟಿಗೆ ಸ್ವಲ್ಪ ರೆಕಮೆಂಡೇಶನ್ ಶಿಫಾರಿಸು ಮಾಡಿದ್ರು, ವಿವಿಧ ಸೆಲ್ಗಳಿಗೆ ಅಧ್ಯಕ್ಷರು ಮಾಡಿದ್ದಾರೆ. ತಾವೆಲ್ಲ ಬಂದಿರೋದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷ ಸಿದ್ಧಾಂತನ ಒಪ್ಕೊಂಡು ಬಂದಿರತಕ್ಕಂತ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಇವತ್ತು ನನಗೋಸ್ಕರ ಬರ್ಲಿಲ್ಲ ನೀವು, ಕೇಶವರಾಜನಗೋಸ್ಕರ ಬರ್ಲಿಲ್ಲ, ಲಕ್ಷ್ಮಣ್ ಮೂರ್ತಿಗೋಸ್ಕರ ಬರ್ಲಿಲ್ಲ, ನೀವು ಕಾಂಗ್ರೆಸ್ ಪಕ್ಷದ ಒಂದು ಸಭೆ ಅಂತ ಬಂದಿದ್ದೀರ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ಕೂಡ ನಾನು ಎಲ್ಲರಿಗೂ ಒಂದು ಸ್ಥಾನ ಕೊಡು. ನನಗೇನಾಯ್ತು ಅಂತ ಕೇಳಕ್ಕಿಂತ ನಮ್ಮ ಜನರಿಗೆ ಏನಾಯ್ತು ಅಂತ ಕೇಳ್ರಿ. ಇವತ್ತು ನನ್ನೆ ಮುಖ್ಯಮಂತ್ರಿ ಹೇಳಿದ್ದಾರೆ, 97,000 ಕೋಟಿ ನಾವು ಒಂದೂವರೆ ವರ್ಷದಿಂದ ಗ್ಯಾರಂಟಿ ಮುಖಾಂತರ ಕೊಟ್ಟಿದ್ದೇವೆ. 5 ಗ್ಯಾರಂಟಿ ಕೊಡ್ತಾ ಇದ್ದೇವೆ. ಅದ್ರ ಜೊತೆ ಜೊತೆಯಲ್ಲಿ ಬರೀ 5 ಗ್ಯಾರಂಟಿ ಒಂದೇ ಅಲ್ಲ, ಇದ್ರ ಹಿಂದೆ SC ST corporation ಇಂದ ಸಬ್ಸಿಡಿ, OBC corporation subsidy, ಅಲ್ಪಸಂಖ್ಯಾತರ ಕಾರ್ಪೊರೇಷನ್ ಸಬ್ಸಿಡಿಗಳು, ಸಾಕಷ್ಟು ಸಾವಿರಾರು ಕೋಟಿ ಈ ಮನೆಗಳು ಹೌಸಿಂಗ್ ಬೋರ್ಡ್ ಇಂದ ಮನೆ ಹಾಕ್ರಿ, ಯಾರು ಬೇಡ ಅಂದಿದ್ದು, ಯಾರ್ಯಾರು ಅಪ್ಲೈ ಮಾಡಿರ್ತಾರೆ ಎಲ್ಲರಿಗೂ ಮನೆ ಕೊಡ್ತಕ್ಕಂಥ ಜವಾಬ್ದಾರಿ ಅದೇ ಮಂಜಣ್ಣದಾಗ್ಲಿ, ಲಕ್ಷ್ಮಣ್ ಮೂರ್ತಿದಾಗ್ಲಿ, ಕೇಶವರಾಜನ ಅದೆಲ್ಲ ಸೇರಿ ಮಾಡ.
मैं देखा ना, मैं यहाँ पे बाजार।
ನೀನು ಮಾತಾಡೋನು ನಾಲ್ಕು ಜನ ಸಹಾಯ ಮಾಡ್ಕೊಂಡು ಅವನ ಕೆಲ್ಸಕ್ಕೆ ಬಂದಿದ್ಯಾ, ಇಲ್ಲ ತನ್ನ ಕೆಲಸ ಆಗಿಲ್ಲ ಅಂತ ಕೇಳ್ತಾ ಇದೆ ಅಂತ ಒಂದು ಪ್ರಶ್ನೆ. ಸುಮ್ಮನೆ ಪಕ್ಕದ ಮಂತ್ರಿ ಮಾತಾಡಲಿಲ್ಲ, ಕೇಳಲಿಲ್ಲ. ಆಫೀಸರ್ಗಳು ಇರೋದು ಎಲ್ಲಾ ಸಾರ್ವಜನಿಕರು ಮಾತು ಕೇಳಕ್ ಮಾತ್ರ, ಇರ್ತಕ್ಕಂಥ MLA ಮಾತು ಕೇಳಕ್ಕಲ್ಲ. ಒಬ್ಬ ಆಫೀಸರ್, ಅಧಿಕಾರಿ, IAS KAS ಬರ್ತಾನಂದ್ರೆ ಅವ್ರು ಸಾರ್ವಜನಿಕರ ಮಾತು ಕೇಳ್ಬೇಕಂತ. ಇಲ್ಲ ಅಂದ್ರೆ ಅದೇ ಮಂಜುನಾಥ್ ಹೇಳ್ದಂಗೆ ಒಂದ್ ಪ್ರತಿಭಟನೆ ಮಾಡ್ಬೋದು ನೀವು. ನಮ್ಮ ಪತ್ರಿಕಾ ನಮ್ಮ ಸ್ನೇಹಿತರಿದ್ದಾರೆ, ಅವ್ರ ಮೇಲೆ ಬರಿಬೋದು. ಇವತ್ತು ನಾವು ಯಲಹಂಕ ಕ್ಷೇತ್ರದಲ್ಲಿ ಅವ್ರಿವ್ರು ಮಾತಾಡೋದು, ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ಬಿಟ್ಟು ನಾವು ಕಾಂಗ್ರೆಸ್ ಪಕ್ಷನ ಯಾವ ರೀತಿ ಬಲಿಷ್ಠ ಮಾಡಬೇಕು ಅಂತ ಯೋಚನೆ ಮಾಡಬೇಕು. 411 ಬೂತ್ ಅಲ್ಲಿ 411 BLA 2 ನ ನೇಮಕ ಮಾಡಬೇಕು. ರಾಜಣ್ಣ ಅವರು ನಮ್ಮ ಹತ್ರ ಕೇವಲ ಟೈಮ್ ಕಡಿಮೆ ಇದೆ. ತಾವು ರಾಜಣ್ಣ ಅವರು ಸಭೆಗೆ ಬಂದಿದ್ರು, DK Shivakumar ಸಾಹೇಬರು, ಸುರ್ಜೇವಾಲಾ ಸಾಹೇಬರು, ಸೆಕ್ರೆಟರಿಗಳು, ಇಡೀ ನಮ್ಮ ಬೆಂಗಳೂರು ನಗರದ ಎಲ್ಲ ಮಂತ್ರಿಗಳು ಇದ್ರು. ರಾಜಣ್ಣ ಅವರು ಒಂದೇ ಮಾತು ಸುರ್ಜೇವಾಲಾ ಕೇಳಿದ್ರು, ಸರ್ ನೀವು ನನಗೆ ಕರ್ಕೊಂಡ್ಬಂದು ಲಾಸ್ಟ್ ಟೈಮ್ ಕೇಳಿದ್ರಿ, ನಮ್ಮ ಅಹವಾಲನ್ನು ಯಾರು ಕೇಳ್ತಾ ಇಲ್ಲ, ನೀವು ಬರೇ ಮಂತ್ರಿಗಳು ಮಾತು ಕೇಳ್ತೀರಾ, ಬರೇ ಶಾಸಕರ ಮಾತು ಕೇಳ್ತೀರಾ, ಸೋತವ್ರ ಕತೆ ಏನು, ನಾವೆಲ್ಲ ಹೋಗ್ಬೇಕಂತ ನೇರವಾಗಿ ಪ್ರಶ್ನೆ ಮಾಡಿರ್ತಕ್ಕಂಥ ರಾಜಣ್ಣ ಸುರ್ಜೇವಾಲಾ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವ್ ಯಾವ ರೀತಿ ಶಾಸಕರ ಜೊತೆಯಲ್ಲಿ ನಾವು ಸಂಧಾನ ಮಾಡಿದೀವಿ, ಅದೇ ರೀತಿ ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಕರೆಸಿ ಅವ್ರು ಏನೇನ್ ಬೇಕು, ಅವ್ರು ಏನಾದ್ರು ಮಾತು ಕೇಳ್ತಾರೆ, ಕ್ಷೇತ್ರಕ್ಕೆ ಏನಾಗಬೇಕಂತ ನಾನು ಕೇಳ್ತೀನಿ ಅಂತ ಅವನು ಆಶ್ವಾಸನೆ ಕೊಟ್ಟಿದ್ದಾರೆ. ಇದಕ್ಕೆ ಜಾಸ್ತಿ ಏನ್ ಮಾಡಕ್ಕಾಗತ್ತೆ?
Dasanapura ಇದ್ರಲ್ಲಿ ಇದ್ದೀನೋ,
ಇವತ್ತು ರಾಜಣ್ಣ ಕ್ಯಾಂಡಿಡೇಟ್ ಆಗ್ಬೋದು, ನಾಳೆ ಲಕ್ಷ್ಮಣ್ ಮೂರ್ತಿ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಇನ್ನೊಬ್ರು ಆಗ್ಬೋದು.
ಇನ್ನೊಂದು 1, 1.5 ಅವರ್.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಪರ. ಕಾಂಗ್ರೆಸ್ ಪಕ್ಷ ಯಾವ ತರ ಮುಂದಿನ ದಿವಸದಲ್ಲಿ ಬೆಳೆಸಬೇಕು ಅಂತ
ಕಣೋ,
ನಾವು ಯಾವ ರೀತಿ ಈ ಕ್ಷೇತ್ರ Dasanapura ದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಬೆಳೆಸ್ಬೇಕಂತ ಯೋಚನೆ ಮಾಡಬೇಕು.
ಎಲ್ಲಿಗೆ ಮಾತಾಯ್ತಾ
Dasanapura ಹೋಬಳಿಲಿ ಎಷ್ಟು ಬೂತವೆ ನಿಮ್ಮ ಬ್ಲಾಕ್ ಅಲ್ಲಿ?
ದೂರದರ್ಶಿನಿವರೆಗೂ ನನ್ನ ಹೆಸರು ಹೇಳ್ಬಿಟ್ಟು ಊಟ ಮಾಡ್ತಾ ಇದ್ರು, ಬರ್ತೀನಿ.
120 ಬೂತ್. ಒಂದು ಬೂತ್ ಅಲ್ಲಿ 1200 ಮತಗಳು ಇರ್ತವೆ.
ಊಟ ಮಾಡ್ತಾ ಇರೋ, ಬರ್ತೀನಿ.
ಒಬ್ಬ BLA 2 ಮತ್ತೆ ಒಬ್ಬ ಬೂತ್ ಒಬ್ಬ ಅಧ್ಯಕ್ಷ ಸಾಕು ನಮ್ಗೆ.
ಹಾಂ, ಇನ್ನೊಂದು 1.5 ಅವರ್ ಆಗುತ್ತೆ, ಬರ್ತೀನಿ.
800 ಜನ, 411 ಪ್ಲಸ್ 411, 800 ಜನ ಬೂತ್ನ ನಾಯಕರುಗಳು, ಜೊತೆ ಜೊತೆಯಲ್ಲಿ ನಮ್ಮ ಪಕ್ಷದ ಗ್ಯಾರಂಟಿ ಅಧ್ಯಕ್ಷರುಗಳು, ಜಿಲ್ಲಾ ಕಮಿಟಿಗಳು,
ಆಫೀಸ್ ಬರ್ತೀನೋ? ಹಾಂ ಸರಿ, ಚತ್ಕೊಂಡ್ ಬಂದ ತಕ್ಷಣ ಓಟ್ ಬರ್ತೀರೇನು? ಹಾಂ ಹ್ಞೂ ಸರಿ ಸರಿ, ಬಂದ ತಕ್ಷಣ ಕಾಲ್ ಮಾಡ್ತೀನಿ, ಬನ್ನಿ. ಹಾಂ
ನಮ್ಮ ಸೆಲ್ಲಿನ ಅಧ್ಯಕ್ಷರುಗಳು, ಸೆಲ್ಲಿನ ಪದಾಧಿಕಾರಿಗಳು, 1000 ಜನ, 2000 ಜನ ನಾಯಕರು ಯಲಹಂಕ ಕ್ಷೇತ್ರದಲ್ಲಿ ಇವತ್ತು ಇದ್ದಾರೆ.
ಹ್ಞೂ ಹಾಂ
ಇದು ಯಲಹಂಕ ಕ್ಷೇತ್ರದ ಮಾತ್ರ ಸಮಸ್ಯೆ ಅಲ್ಲ, ಎಲ್ಲೆಲ್ಲಿ ಸೋಲ್ತಿದೀವಿ ನಾವು. ದಾಸರಳ್ಳಿ ಆಗಿರೋ ಪಕ್ಕ ಕ್ಷೇತ್ರ, ಮಹಾಲಕ್ಷ್ಮಿ ಲೇಔಟ್ ಆಗಿರ್ಬೋದು, ಎಲ್ಲ ಕಡೆ ಇದರ ತಕ್ಕ ಸಮಸ್ಯೆ ಇದೆ, ಇಲ್ಲ ಅಂತ ಇಲ್ಲ. ಒಮ್ಮೆ ಗೆದ್ದು ಬಿಟ್ರೆ ಎಲ್ಲ ಕ್ಷೇತ್ರ ಕೈಗೆ ಬರುತ್ತೆ. ಸೋಲ್ಸಕ್ಕೆ ಕಾರಣ ಯಾರು? ನಮ್ಮವರೇ. ನಮ್ಮ ಕೇಶವಮೂರ್ತಿ ಅವರು ಸೋತ್ರು. ಈಗ ಅವ್ರು ಹೇಳ್ತಾರೆ, ಆಪಾದನೆ ಮಾಡ್ತಾರೆ ನನಗೆ ಸೋತರು ನಮ್ಮವರಂತ. ಮುಂದಿನ ದಿವಸದಲ್ಲಿ ನಾವು Dasanapuraದಲ್ಲಿ ಕಾಂಗ್ರೆಸ್ನ ಇನ್ನೂ ಜಾಸ್ತಿ ಮತವನ್ನು ಕೊಡಬೇಕು, ಯಾವ ರೀತಿ ಅದನ್ನ ಬೆಳೆಸಬೇಕು ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಇವಾಗ ಯಾವ ರೀತಿ ನಾವು ಈ ವೋಟರ್ ಲಿಸ್ಟ್ ನ ಸರಿಪಡಿಸ್ಬೇಕು. 2023 ಚುನಾವಣೆಯ ವೋಟರ್ ಲಿಸ್ಟ್ ನ ನಮಗೆ ಒಂದು ಡ್ರಾಫ್ಟ್ ಕಾಪಿ ಅಂತ ಕೊಡ್ತಾ ಇದ್ದಾರೆ. ನಮ್ಮ ಗ್ಯಾರಂಟಿ ಸದಸ್ಯರು ಅಧ್ಯಕ್ಷರಿದ್ದಾರೆ, ಒಂದು ಕ್ಷೇತ್ರಕ್ಕೆ 14 ಜನ ಸದಸ್ಯರಿದ್ದಾರೆ, ತಾವು ತಾಲೂಕು ಅಧ್ಯಕ್ಷರಾಗಿದ್ದೀರಾ. ನಾವು ಮನೆ ಮನೆಗೆ ಹೋಗಕ್ಕೆ ಅಧಿಕಾರ ಕೊಟ್ಟಿದ್ದೇವೆ, ಅವರಿಗೆ ಒಂದು ಗುರುತಿನ ಚೀಟಿನೂ ಸಹ ಇದೆ. ಮನೆಗೆ ಹೋಗಿ ಅವರು ಅವರಿಗೆ ಅಧಿಕಾರ ಸಿಕ್ಕಿದ್ಯಾ ಇಲ್ಲ, ಗ್ಯಾರಂಟಿ ಬರ್ತಾ ಇದೆಯಾ ಅಂತ ಕೇಳ್ಬೋದು. ಅದ್ರ ಜೊತೆಯಲ್ಲಿ ನಮ್ಮ BLA 2 ನ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಎಷ್ಟು ವೋಟ್ಸು ಇದೆ ಇಲ್ಲ ಅಂತ ಮಾಹಿತಿ ನಾವು ಮಾಡಬೇಕಾಗಿದೆ. ನಮ್ಮ ಹತ್ರ ಸಮಯ ಕಡಿಮೆ ಇದೆ. ಈ ಭಾಗದಲ್ಲಿ ಇನ್ನೂ ಚುನಾವಣೆ ಇಲ್ಲ, ಇರಲಿ. ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಚುನಾವಣೆ ಇರೋದ್ರಿಂದ ನಮಗೆ ಕೇವಲ ಒಂದು ತಿಂಗಳು ಮಾತ್ರ, ಒಂದೆರಡು ತಿಂಗಳು, 2 ತಿಂಗಳು ಟೈಮ್ ಇದೆ. ಇರ್ತಕ್ಕಂಥ ವೋಟರ್ ಲಿಸ್ಟ್ ನಾವು ಸರಿಪಡಿಸ್ಕೊಬೇಕು. ಮುಂದಿನ ದಿವಸದಲ್ಲಿ ಈ ಭಾಗದಲ್ಲಿ ಈಗ ಲಕ್ಷ್ಮಣ್ ಮೂರ್ತಿ ಅವ್ರ ಮೇಲೆ ಇನ್ನೊಂದು ಫ್ಲೋರ್ ಅಲ್ಲಿ ಆಫೀಸ್ ಮಾಡ್ತಾ ಇದ್ದಾರೆ. ನಾನು ಲಕ್ಷ್ಮಣ್ ಮೂರ್ತಿ ಹೋದ್ರೆ ಆಫೀಸ್ ಮಾಡಪ್ಪ, ಮಾಡ್ಬಿಟ್ಟು ಕಾಂಗ್ರೆಸ್ಗೆ ಬರ್ತ್ಕೊಬಿಡು ಅಂತ ಹೇಳಿ, ಕಾಂಗ್ರೆಸ್ ಪಕ್ಷಕ್ಕೆ ಬರ್ತ್ಕೊಬಿಡು. ಯಾಕಂದ್ರೆ ಅವ್ನು ಹೇಳ್ತಿದ್ದಾನೆ ಕಾಂಗ್ರೆಸ್ ಪಕ್ಷ ಎಲ್ಲಾ ಸವಲತ್ತು ಸಿಕ್ಕಿದೆ, ಇನ್ನೆಷ್ಟು ಸವಲತ್ತು ನಮ್ಗೆ ಸಿಗ್ಬೇಕು, ಟಿಕೆಟು ಸಹ ಕೊಟ್ಟಿದ್ವಿ. ಮುಂದಿನ ದಿವಸದಲ್ಲಿ ಈ ತರ ನಮ್ಗೆ ಏನೇ ಒಂದು ಅಧಿಕಾರ ಇವತ್ತು ನಾನು ಮಹಾನಗರ ಪಾಲಿಕೆ ಚುನಾವಣೆ, ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿದ್ದೆ, ಮಹಾನಗರ ಪಾಲಿಕೆ ಆಡಳಿತ ಪಕ್ಷ ನಾಯಕ ಆಗಿದೆ, ವಿರೋಧ ಪಕ್ಷ ನಾಯಕನಾಗಿದೆ. ಈಗ 5 ವರ್ಷದಿಂದ ನಮ್ ಚುನಾವಣೆ ಇಲ್ಲ. ನಾವು ಸರ್ಕಾರ ಬಂದು 2 ವರ್ಷ ಆಯ್ತು, ನಾವೇನು ಸರ್ಕಾರ ಬಂತು ಯಾಕೆ ಚುನಾವಣೆ ಕೇಳ್ಕತ್ತದ? ಏನೇನಾಗ್ಬೇಕೋ ಅದ ಸಮಯದಲ್ಲಿ ಆಗ್ತದೆ. ಮುಂದಿನ ದಿವಸದಲ್ಲಿ ಕೇಶವ ರಾಜಣ್ಣನ ನೇತೃತ್ವದಲ್ಲಿ ಈಗ ನಮ್ಮ ಮಧ್ಯ ಮಂಜುನಾಥ್ ಅವರು ಬಹಳ ಒಳ್ಳೆ ಉತ್ತಮ ಕೆಲಸ ಆ ಭಾಗದಲ್ಲಿ ಮಾಡ್ತಾ ಇದ್ದಾರೆ, ಹೆಸರುಘಟ್ಟ ಬ್ಲಾಕ್ ಅಲ್ಲಿ. ಅದೇ ರೀತಿ ನಮ್ಮ ಮೂರ್ತಿ ಅವರು ಈ ಕಡೆ, ಅವ್ರು ಸ್ವಲ್ಪ ಮೂರ್ತಿ ಅವರಿಗೆ ಪುಷ್ ಮಾಡಬೇಕು ನಮ್ಮ ಇರ್ತಕ್ಕಂಥ ನಾಯಕರು. ಆಮೇಲೆ ಹಳೆ ನಾಯಕರುಗಳು ಹೇಳ್ಬೋದು, ನಾನು 20 ವರ್ಷ ನಾನು ಕಾಂಗ್ರೆಸ್ ಪಕ್ಷ ಇದ್ದೀನಿ, 30 ವರ್ಷ ಕಾಂಗ್ರೆಸ್ ಪಕ್ಷ ಇದ್ದೀನಿ, ನಾನು ಕೋಟ್ ಹಾಕೊಂಡು ರಾಜಕೀಯ ಮಾಡ್ತೀನಿ ಅಲ್ಲ, ವೈ ನೀವು ಯಾರಿಗೂ ಏನು ತಲೆ ಕೊಡ್ಬೇಡಿ.
ನೀವು ಕಾಂಗ್ರೆಸ್ ಪಕ್ಷದ ಸಿಪಾಯಿಗಳಿದ್ರೆ ಯಾರ ಮಾತು ಕೇಳಬೇಡಿ ಬಾಪ ನೀನು. ಸೀನಿಯರ್ ಏನ್ ಮಾಡಬೇಕು? ಸೀನಿಯರೇ ಕರ್ಕೊಂಡ್ ಬರ್ಬೇಕು, ಜೂನಿಯರ್ನ ಡೆವಲಪ್ ಮಾಡಬೇಕು. ನಮ್ DK Saheb ಯಾವತ್ತು ಹೇಳ್ತಾರೆ, leader is one who makes leaders ಅಂತ. ನಾಯಕತ್ವನ ಹೆಂಗ ಬೆಳೆಸ್ಬೇಕಂದ್ರೆ ನೀನ್ ಇನ್ನೊಬ್ಬನಿಗೆ ನಾಯಕನ ಮಾಡಿದ್ರೆ ನೀ ನಾಯಕ ಆಗ್ತೀಯ, ಇಲ್ಲ ಅಂತ ಇಲ್ಲ ಅಂತ. ಸ್ವಲ್ಪ ಜನ ಇರ್ತಾರೆ, ನಾನು ಎಷ್ಟು ವರ್ಷದ ಕೆಲಸ ಮಾಡಿದ್ದೀನಿ, Dasanapura ಸ್ವಲ್ಪ ಜನ ಇದ್ದಾರೆ, ಬಹುಶಃ ಬಂದಿಲ್ಲ ಅನ್ಸತ್ತೆ ಇವತ್ತು. ಯಾರು ಬರ್ಲಿ ಬಿಡ್ಲಿ, ಕಾಂಗ್ರೆಸ್ ಪಕ್ಷ ಅಂತ ಇದ್ದೇ ಇರ್ತದೆ. ಕಾಂಗ್ರೆಸ್ ಪಕ್ಷಕ್ಕೆ ಯಾರ ಕೈಯಲ್ಲೂ ಸೋಲ್ಸಕ್ ಸಾಧ್ಯ ಇಲ್ಲ. ನಾನಿರ್ಲಿ ಬಿಡ್ಲಿ, ಕಾಂಗ್ರೆಸ್ ಪಕ್ಷ ಇದ್ದೇ ಇರ್ತದೆ. ನಾವು 2,000 5,000 ಫೇಕ್ ಲೀಡರ್ಸ್ ನ ಬೆಳೆಸೋಕ್ಕಿಂತ ಕೇವಲ 1,000 ಜನ ಒರಿಜಿನಲ್ ಲೀಡರ್ಸ್ ನ ಬೆಳೆಸೋಣ, ಅವ್ರ ಮುಖಂಡತ್ವದಲ್ಲಿ ನಾವು ಕಾಂಗ್ರೆಸ್ ಕಟ್ಟಣ ಅಂತ ಹೇಳ್ತಕ್ಕಂಥ ಮಾತು ನಾನು ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಏನ್ ನಾವು ಮುಂದಿನ ದಿವಸದಲ್ಲಿ ರಾಹುಲ್ ಗಾಂಧಿ ಇವತ್ತು ಈ ದೇಶದಲ್ಲಿ ವೋಟ್ ಚೋರಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮೊದಲನೇ ಕೆಲಸ ನಾಳೆಯಿಂದ ನಾವು ಇಷ್ಟೇ ಮಾಡಬೇಕು. ಇಡೀ ಯಲಹಂಕ ಕ್ಷೇತ್ರದಲ್ಲಿ ಎಷ್ಟು ಫೇಕ್ ವೋಟ್ಸ್ ಇದೆ ತೆಗೆಯತಕ್ಕಂಥ ಕೆಲಸವನ್ನು ನಾವು ನೀವು ಸೇರಿ ಮಾಡ್ಬೇಕಂತ ಹೇಳ್ತಾ ಮಾತು ಹೇಳ್ತಾ, Dasanapura ಅಲ್ಲಿ ಮತ್ತೊಮ್ಮೆ ಸಭೆಗಳು ಆಗ್ತಾ ಇರಬೇಕು, ಜನರ ಜೊತೆ ಬೆರಿಬೇಕು. ಎಲ್ಲ MLA ಕಡೆಯಿಂದ ಕೆಲಸ ಆಗ್ತಂದ್ರೆ ಇದು ಮಾಡ್ಕೊಂಬೇಡಿ. ಸರ್ಕಾರ ನಿಮ್ ಮನೆಗೆ ನೇರವಾಗಿ ಗ್ಯಾರಂಟಿ ಕೊಡ್ತಾ ಇದೆ ಅಂದ್ರೆ MLA ಕೊಡ್ತಾ ಇಲ್ಲ, ಸರ್ಕಾರ ಕೊಡ್ತಾ ಇರೋದು, ನಮ್ಮ ಸರ್ಕಾರ ಕೊಡ್ತಾ ಇರೋದಂತ ಮಾತು ನೀವು ಜನರ ಮುಂದೆ ಹೇಳ್ಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.